ನಮಸ್ತೆ ಫ್ರೆಂಡ್ಸ್, ಪಿರಮಿಡ್ ಮಾಸ್ಟರ್ಸ್ ಎಲ್ಲರಿಗೂ ಪ್ರಣಾಮಗಳು, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಸರಳವಾಗಿ ಬೀಟ್ರೂಟ್ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಬೀಟ್ರೂಟ್ ಚೆನ್ನಾಗಿ ತೊಳೆದುಬಿಟ್ಟು ಸಿಪ್ಪೆ ತೆಗೆದು ಅಥವಾ ನೀಟಾಗಿದ್ದರೆ ಸಿಪ್ಪೆ ಸಮೇತನೂ ಈ ರೀತಿ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅದನ್ನು ಒಂದು ಬಟ್ಲದಲ್ಲಿ ಹಾಕಿ ಕಲ್ಲುಪ್ಪನ್ನು ಹಾಕಿ ನೀರನ್ನು ಬೆರೆಸಿ ಕುಕ್ಕರ್ನಲ್ಲಿ ಇಡ್ತೀವಿ. ಹಾಗೆ ಬಾಣಲಿನಲ್ಲೂ ಸಹ ಕುದಿಸ್ಕೋಬೋದು. ನಿಮಗೆ 1, 2, 3 ಯಾವ ಥರ ವಿಸಲ್ ಹಾಕ್ಸ್ತೀರಾ ಆ ರೀತಿಯಲ್ಲಿ ಹಾಕಿಸ್ಕೋಬೋದು. ಬಹಳ ಮೆತ್ತಗೆ ಮಾಡ್ಕೋಬಾರ್ದು. ಈಗ ಆಗಿದೆ. ಈ ನೀರನ್ನು ನಾವು ಒಂದು ಬಟ್ಲದಲ್ಲಿ ತೆಗೆದಿಟ್ಕೊತೀವಿ. ಇದು ಎಷ್ಟು ಬೇಕೋ ಕರೆಕ್ಟಾಗಿ ಉಪ್ಪಾಕಿರೋ ಸಲುವಾಗಿ ಈ ನೀರನ್ನು ನಾವು ಸೂಪ್ ಥರ ಕುಡಿಬಹುದು. ಈಗ ನಾವು ಪಲ್ಯವನ್ನು ಮಾಡೋಣ. ಬಹಳ ಸರಳ ವಿಧಾನ. ಸ್ವಲ್ಪ ಬಾಣಲಿನಲ್ಲಿ ಎಣ್ಣೆ ಹಾಕಿ, ಉಪ್ಪು ಮೊದಲೇ ಹಾಕಿಬಿಟ್ಟಿರೋ ಸಲುವಾಗಿ ಹಿಂಗು ಅರಿಶಿಣವನ್ನು ಸೇರಿಸ್ತಾ ಇದ್ದೀವಿ. ಇದಿಷ್ಟೇ ಹಾಕ್ಕೋಬೋದು. ನಮಗೆ ಮತ್ತೆ ಬೇಕಿದ್ದಲ್ಲಿ ಈ ರೀತಿ ಉದ್ದಿನಬೇಳೆ ಹಾಕಿ ಸ್ವಲ್ಪ ಕೆಂಪು ಖಾರವನ್ನು ಬೆರೆಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಖಾರ ಹಿಡಿಯೋದಿಲ್ಲ, ಭಾಳ ಸ್ವಲ್ಪ ಹಾಕ್ಕೊಂಡ್ರೆ ಆ ವೆಜಿಟೇಬಲ್ ಏನು ಬೀಟ್ರೂಟ್ ರುಚಿ ನಮಗೆ ಸಿಗುತ್ತೆ. ಜಾಸ್ತಿ ಖಾರ ಹಾಕಿದರೆ ಪೂರ್ತಿ ಖಾರ ಖಾರ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೋಬೇಕು, ಮತ್ತೇನೂ ಬೆರೆಸಲಾರ್ದಂಗೆ ಕಲಸಿದ್ದೀವಿ. ಬೀಟ್ರೂಟ್ ಪಲ್ಯ ತಯಾರಾಗಿದೆ. ಈಗ ಇದನ್ನು ಸೂಪ್ ಥರ ಕುಡಿಬೇಕು, ತುಂಬ ರುಚಿಕರವಾಗಿ ಇರುತ್ತೆ. ತಾವುಗಳು ಸಹ ಈ ರೀತಿಯಲ್ಲಿ ಬೀಟ್ರೂಟ್ ಪಲ್ಯ ಮಾಡಿಕೊಳ್ಳ್ರಿ, ಸೂಪನ್ನು ಕುಡೀರಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಈ ಪಲ್ಯ ಸೇವಿಸ್ಬೋದು. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಪತ್ರೀಜಿ ಗುರುಗಳಿಗೆ ಕೃತಜ್ಞತೆಗಳು.